ರೈತರ ವಿರೋಧಕ್ಕೂ ಕ್ಯಾರೆ ಎನ್ನದ bda, ಖಾಕಿ ಭದ್ರತೆಯಲ್ಲಿ ಶಿವರಾಮ್ ಕಾರಂತ ಬಡಾವಣೆ ಕಾಮಗಾರಿ, ಸದ್ಯದ ಮಾರ್ಕೆಟ್ ದರದಲ್ಲಿ ಪರಿಹಾರಕ್ಕೆ ಜನರ ಪಟ್ಟು. ಕಾಂಗ್ರೆಸ್ ಬಿಜೆಪಿ ನಡುವೆ ಮುಂದುವರಿದ ರೀಡು fight, ಸಿದ್ದರಾಮಯ್ಯ ವಿರುದ್ಧ ಸರ್ಕಾರದ ತನಿಖೆಯ ಸುಳಿವು, ನಾನು ಕಮಿಷನ್ ರಿಪೋರ್ಟ್ ಓದಿದ್ದೇನೆ ಅಂದ ಸಿಎಂ. ನಾಳೆ ಬೆಂಗಳೂರಿನಲ್ಲಿ ಎಚ್ಡಿಕೆ ಟಿಕೆಟ್ ಮೀಟಿಂಗ್, ಶೃಂಗೇರಿ ಜಗದ್ಗುರುಗಳ ಆಶೀರ್ವಾದ ಪಡೆದ ಕುಮಾರಸ್ವಾಮಿ, ಇತ್ತ ಹಾಸನದಲ್ಲಿ ಭವಾನಿ ರೇವಣ್ಣ ಎಲೆಕ್ಷನ್ ಪ್ರಚಾರ. ಬೆಂಗಳೂರಲ್ಲಿ ನಮ್ಮ ಮೆಟ್ರೋ ಮತ್ತೊಂದು ಅವಾಂತರ, ಯಶವಂತಪುರದ ಬಳಿ ಚಲಿಸ್ತಾ ಇದ್ದ ಕಾರಿನ ಮೇಲೆ ಬಿದ್ದ ಕಬ್ಬಿಣದ ತುಂಡು, ಅಧಿಕಾರಿಗಳ ವಿರುದ್ಧ ಕಾರು ಮಾಲೀಕ ಪೊಲೀಸರಿಗೆ ದೂರು. ತ್ರಿಬಲ್ ಆರ್ ಮುಡಿಗೆ ಮತ್ತೊಂದು ಮಹೋನ್ನತ ಪ್ರಶಸ್ತಿ, ಆಸ್ಕರ್ಗೆ ನಾಮಿನೇಟ್ ಬಳಿಕ ಕ್ರಿಯೇಟಿವ್ ಆರ್ಟ್ಸ್ ಅವಾರ್ಡ್ಸ್, ನಾಲ್ಕು ವಿಭಾಗಗಳಲ್ಲಿ ಗೌರವಕ್ಕೆ ಭಾಜನ.